ನೋಡಿ, ಇವರು ಸುಳ್ಳು ಹೇಳ್ತಾ ಇದಾರೆ. ನಾನು ಇವ್ರಿಗೆ ಹೊಡೆದಿಲ್ಲ, ನನ್ ಮಾತ್ ನಂಬಿ ಅತ್ತೆ, ನೀವಾದ್ರೂ ನಂಬಿ ಅತ್ತೆ.
ಅಂದ್ರೆ ಅವಳು ಅವಳೇ ಉಳ್ಕೊಂಡ್ಲ?
ಹೌದು, ಅವ್ರನ್ನ ಅವರೇ ಹುಡ್ಕೊಂಡ್ರು.
ಐ ಮುಚ್ಚು ಬಾಯ್. ಇವಳಿಗೇನು ಹುಚ್ಚಿಡಿದಿದ್ಯಾ ಅವಳನ್ನ ಅವಳೆ ಟ್ರಿಗರ್ ಮಾಡ್ಕೊಳ್ಳೋದಕ್ಕೆ?
ಹುಚ್ಚಿ ಅಲ್ಲ, ಆದ್ರೆ ಯಾಕೋ ಹುಚ್ಚುಚ್ಚಾಗ್ ಆಡ್ತಿದಾರೆ.
ಇದು ಮೆಂಟಲ್ ಹಾಸ್ಪಿಟಲ್ ಅಲ್ಲ ಕಣೆ, ನಮ್ಮನೆ ಮಗು. ಬಾಯಿ ಮೇಲೆ ನಿಗಾ ಇರ್ಬೇಕು, ಇಲ್ಲ ಅಂದ್ರೆ ಬರೆ ಹಾಕ್ಬಿಡ್ತೀನಿ.
ಅಂಜು, ತುಂಬಾ ನೋವಾಗ್ತಿದ್ಯಾ? ನಿನ್ನಂತವಳ ಮೇಲೆ ಕೈ ಮಾಡಿದಾಳಲ್ಲ, ಹಾಳಾಗ್ ಹೋಗ್ತಾಳೆ ಇವಳು.
ಅಪೇಕ್ಷಾ, ಮುಚ್ಚು ಬಾಯ್. ಅಂಜು, ನೀನ್ ಯಾಕೆ ಭೂಮಿ ರೂಮಿಗೆ ಹೋಗಿದ್ದೆ? ಇವಳು ಯಾಕೆ ನಿನ್ನ ಹೊಡೆದ್ಲು?
ನಾನು ಅವಳ ರೂಮ್ ಮುಂದೆ ಪಾಸ್ ಆಗ್ತಾ ಇದ್ದೆ, ಇವಳು ಒಬ್ಳೆ ಕುತ್ಕೊಂಡ್ ಬಟ್ಟೆ ಮಡಚ್ತಾ ಇದ್ಲು. ಏನ್ ಭೂಮಿ ಸಮಾಚಾರ ಅಂತ ಕೇಳ್ದೆ ಅಷ್ಟೇ. ಈ ಅನ್ಯನ್ ಪಿಕ್ಚರ್ ನೋಡಿದಿರಲ್ಲ, ಹಾಗ್ ಎದ್ಬಿಟ್ಲು ಅತ್ತೆ ನನ್ ಮೇಲೆ. ನೀವ್ ಬರೋದ್ ಸ್ವಲ್ಪ ಸ್ವಲ್ಪ ಲೇಟ್ ಆಗಿದ್ರು ನಾನ್ ಲೇಟ್ ಅಂಜನ ಆಗೋಗ್ತಾ ಇದ್ದೆ.
ನಾಚಿಕೆ ಆಗೋದಿಲ್ಲ ನಿಂಗೆ ಹೀಗೆಲ್ಲ ನಡ್ಕೊಳ್ಳೋದಕ್ಕೆ? ನೀನೇನ್ ಹೆಣ್ಣ ಹೆಮಾರಿನ?
ಅಯ್ಯೋ ಇಲ್ಲ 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 ದೊಡ್ಡ ಸಾಹೇಬ್ರೆ, ನಾನು ಮುಟ್ಟೂ ಇಲ್ಲ.
ನೋಡಿದ್ರ ನೋಡಿದ್ರ ಇದ್ರಲ್ಲೇ ಇವಳು ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಗೊತ್ತಾಗ್ತಾ ಇದೆ. ನೀವೆಲ್ಲ ಬಂದು ನೋಡಿದಾಗ ಇವಳು ಏನ್ ಮಾಡ್ತಾ ಇದ್ಲು?
ನಿನ್ ಭುಜ ಹಿಡ್ಕೊಂಡಿದ್ಲು.
ಹಾ, ಇವಾಗ ಮುಟ್ಟೆ ಇಲ್ಲ ಅಂತ ಹೇಳ್ತಾ ಇದ್ದಾಳೆ ನೋಡಿ. ಅಲ್ಲಿ ಸಿ ಸಿ ಟಿವಿ ಏನಾದ್ರೂ ಇದ್ದಿದ್ರೆ ಗೊತ್ತಾಗಿರೋದು, ಅದು ಇಲ್ಲ. ಇನ್ನ ಈ ಮನೇಲಿ ಇರಲ್ಲಪ್ಪ, ಇನ್ನ ಈ ಮನೇಲಿ ಇರಲ್ಲ. ಮಾ ನಡಿ, ನಾವಿಲ್ಲಿ ಇರೋದ್ ಬೇಡ. ನಿನ್ಗೆ ನಿನ್ ಮಗಳು ಬೇಕು ಅಂದ್ರೆ ನೀನು ನನ್ ಜೊತೆ ಬಂದ್ಬಿಡು, ಇಲ್ವಾ ನನ್ನೇ ಎಲ್ಲಾದ್ರೂ ಕಳಿಸ್ಬಿಡು. ನೋಡು ಓಮ್ ಹೇಗ್ ಗುರಾಯಿಸ್ತಾ ಇದ್ದಾಳೆ. ನಾ ಇಲ್ಲಿದ್ರೆ ನನ್ನ ಕೊಲೆ ಮಾಡ್ಬಿಡ್ತಾಳೆ.
ಅಂಜನಾ ಅವ್ರೆ, ನೀವ್ ಏನ್
ಏ ಶ್ರವಣ್, ಏನ್ ಮಾಡ್ತಿದ್ಯೋ?
ಕೇಳಿಸ್ಕೊಂಡ್ಯಲ್ಲ ಅಕ್ಕ, ಅಂಜು ಮನೆ ಬಿಟ್ಟು ಹೋಗ್ತಾಳಂತೆ. ತಪ್ಪು ಮಾಡಿರೋಳು ಇದೇ ಮನೇಲಿರ್ಬೇಕು, ತಪ್ಪೇ ಮಾಡ್ದೇ ಇರೋ ನನ್ನ ಕಂದ ಮನೆ ಬಿಟ್ಟು ಹೋಗ್ಬೇಕಾ?
ಏ ಏ ಶ್ರವಣ, ನೋಡು, ನೀನ್ ಮಾಡ್ತಿರೋದು ತಪ್ಪು. ಅದ್ ಏನೇ ಆಗಿರ್ಲಿ, ಅಜಿತ್ ಮನೆಗ್ ಬರ್ಲಿ, ಆಮೇಲ್ ಮಾತಾಡೋಣ. ಬಿಡು ಅವಳ ಕೈನ.
ಸರಿ, ಅಜಿತ್ ಬರುವವರೆಗೂ ನಾನ್ ಮನೆ ಬಿಟ್ಟು ಹೋಗ್ತೀನಿ.
ಏನು ಬೇಕಿಲ್ಲ ಅಂಜು, ಇಲ್ಲೇ ಆಡು ಬೆಳೆದ ಮಗು ಇಲ್ಲೇ ಇರಬೇಕು. ನಮ್ಮನ್ನೆಲ್ಲ ಆಟ ಆಡ್ಸಕ್ ಬಂದಿರೋಳು ಮನೆಯಿಂದ ಆಚೆ ಹೋಗ್ಬೇಕು.
Ninna Jothe Nanna Kathe.